ಹಣಕಾಸಿನ ಸಮಸ್ಯೆಗಳಿಂದ ಪಾರಾಗಲು ಮನೆಯಲ್ಲಿ ಈ ಬದಲಾವಣೆಗಳನ್ನು ತಂದು ನೋಡಿ. ಮನೆಯಲ್ಲಿ ಸಂತೋಷ, ಸಂಪತ್ತು ಸಮೃದ್ಧಿಯಾಗಿರ್ಬೇಕಂತಂದ್ರೆ ಆ ಮನೆಯ ವಾಸ್ತು ಚೆನ್ನಾಗಿರಬೇಕು. ಮನೆಯಲ್ಲಿ ವಾಸ್ತು ದೋಷಗಳಿದ್ರೆ ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇರ್ತದೆ. ಹಾಗಾಗಿ ವಾಸಿಸುವ ಮನೆ ಯಾವಾಗಲೂ ವಾಸ್ತು ಪ್ರಕಾರವಾಗಿ ಇರಬೇಕು. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ವಾಸ್ತು ಸಲಹೆಗಳಿವೆ. ಈ ಸಲಹೆಗಳನ್ನು ತಿಳಿದುಕೊಂಡು ನಿಮ್ಮ ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಳ್ಬೋದು. ಮೊದಲನೇದಾಗಿ, ಮನೆಯಿಂದ ಹೊರಹರಿಯುವ ನೀರು ಸಮರ್ಪಕ ದಿಕ್ಕಿನಲ್ಲಿ ಹೋಗಬೇಕು. ಅಂದರೆ ಮನೆಯಿಂದ ಹೊರಹೋಗುವ ನೀರು ದಕ್ಷಿಣ ಹಾಗೂ ಪಶ್ಚಿಮ ದಿಕ್ಕಿನ ಕಡೆಗೆ ಹರಿಬಾರ್ದು. ಇದು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಹರಿಬೇಕು. ಇಲ್ಲವಾದರೆ ಹಣದ ಹರಿವಿನಲ್ಲಿ ಸಮಸ್ಯೆಯಾಗುವುದಲ್ಲದೆ ಆರ್ಥಿಕ ಕೊರತೆ ಉಂಟಾಗ್ತದೆ. ಇನ್ನು ಹಣ ಇರುವ ಲಾಕರನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಡಬೇಕು. ಇದರಿಂದ ಆರ್ಥಿಕ ಲಾಭವಾಗ್ತದೆ, ಅಲ್ಲದೆ ಹಣವು ಕೈಯಲ್ಲಿ ನಿಲ್ತದೆ. ಆದರೆ ದಕ್ಷಿಣ ದಿಕ್ಕಿನ ಕಡೆ ಹಣದ ಲಾಕರನ್ನು ಯಾವುದೇ ಕಾರಣಕ್ಕೂ ಇಡಬಾರ್ದು. ಇದರಿಂದ ಹಣಕಾಸಿನ ನಷ್ಟ ಉಂಟಾಗ್ತದೆ. ಇನ್ನು ಮಲಗುವ ಕೋಣೆಯ ಮೂಲೆಯಲ್ಲಿ ಮೆಟಲ್ ಸೇರಿದಂತೆ ಯಾವುದೇ ಲೋಹದ ವಸ್ತುಗಳನ್ನು ಇಡಬಾರ್ದು. ಜೊತೆಗೆ ಗೋಡೆಗಳು ಬಿರುಕು ಬಿಟ್ಟಿರಬಾರ್ದು. ಹಾಗೆಯೇ ಮನೆಯೊಳಗೆ ಅಥವಾ ಸಜ್ಜೆಯ ಮೇಲೆ ಒಡೆದ ಪಾತ್ರೆಗಳನ್ನು ಇಟ್ಟುಕೊಳ್ಬಾರ್ದು. ಮುರಿದ ಮಂಚಗಳು, ಹಾಳಾದ ಕಪಾಟುಗಳನ್ನು ಕೂಡ ಇಟ್ಕೊಳ್ಬಾರ್ದು. ಮನೆಯ ಯಾವುದೇ ನಲ್ಲಿಯಿಂದ ನೀರು ಸದಾ ಸೋರುತ್ತಿರಬಾರ್ದು. ಸೋರುತ್ತಿರುವ ನಲ್ಲಿ ಆರ್ಥಿಕ ನಷ್ಟದ ಸಂಕೇತ. ಹಾಗಾಗಿ ನಲ್ಲಿಯಿಂದ ನೀರು ಸೋರ್ತಾ ಇದ್ದರೆ ತಕ್ಷಣ ಸರಿ ಮಾಡಿಸಬೇಕು. ಇನ್ನು ಪಶ್ಚಿಮ ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ದರೆ ಹಣದ ಹರಿವು ಹೆಚ್ಚಾಗಿರ್ತದೆ. ಆದರೆ ಅದೇ ರೀತಿ ಅಷ್ಟೇ ವೇಗವಾಗಿ ಆ ಹಣವು ಖರ್ಚಾಗಿ ಬಿಡ್ತದೆ. ಇನ್ನು ಬಾಡಿ ಹೋಗಿರುವ ಹೂವುಗಳನ್ನು ಮನೆಯೊಳಗೆ ಇಟ್ಕೊಳ್ಬಾರ್ದು. ಶೋಕೇಸ್ಗೆಂದೋ ಅಥವಾ ಮನೆಯ ಸಿಂಗಾರಕ್ಕೆಂದೋ ತರುವ ಪ್ಲಾಸ್ಟಿಕ್ ವಸ್ತುಗಳಾದ ಹೂವು, ಗಿಡಗಳು ನೆಗೆಟಿವ್ ಎನರ್ಜಿಯನ್ನು ಉಂಟು ಮಾಡ್ತದೆ. ಇನ್ನು ಮನೆ ತುಂಬ ದೇವರ ಫೋಟೋಗಳನ್ನು ಇಟ್ಟುಕೊಳ್ಳುವುದು ಸಹ ಸರಿಯಲ್ಲ. ದೇವರ ಫೋಟೋಗಳು ಮನೆಯಲ್ಲಿ ಆದಷ್ಟು ಕಡಿಮೆ ಇದ್ದರೆ ಒಳ್ಳೆಯದು. ಯಾಕಂತಂದರೆ ಅಷ್ಟೆಲ್ಲ ದೇವರ ಫೋಟೋಗಳಿಗೆ ಪೂಜೆ ನೈವೇದ್ಯಗಳನ್ನು ಮಾಡಲಾಗುವುದಿಲ್ಲ. ಹಾಗಾಗಿ ಮನೆ ದೇವರು, ಇಷ್ಟ ದೇವರು, ಕುಲದೇವರು, ಗಣಪತಿ, ಮಹಾಲಕ್ಷ್ಮಿಯ ಫೋಟೋಗಳನ್ನು ಇಟ್ಟುಕೊಂಡ್ರೆ ಸಾಕಾಗ್ತದೆ. ಹಾಗೆಯೇ ರಾತ್ರಿ ಅಡುಗೆ ಮನೆಯ ಸಿಂಕ್ನಲ್ಲಿ ಬಳಸಿದ ಪಾತ್ರೆಗಳನ್ನು ಹಾಗೆಯೇ ಬಿಟ್ಟು ಮಲಗುವುದು ಸಹ ಒಳ್ಳೆಯದಲ್ಲ. ವಾಸ್ತು ಪ್ರಕಾರ ಹೀಗೆ ಮಾಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ರಾತ್ರಿ ಬಳಸಿದ ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆ ಸ್ವಚ್ಛಗೊಳಿಸಿ ನಂತರವೇ ಮಲಗಬೇಕು. ಇನ್ನು ಮನೆ ಸ್ವಚ್ಛವಾಗಿದ್ದರೆ ಲಕ್ಷ್ಮೀದೇವಿಯು ಸದಾ ಮನೆಯಲ್ಲಿ ನೆಲೆಸಿರ್ತಾಳೆ ಎಂಬ ನಂಬಿಕೆ ಇದೆ. ಹಾಗಾಗಿ ಮನೆಯನ್ನು ನೀಟಾಗಿ ಅಚ್ಚುಕಟ್ಟಾಗಿ ಇರಿಸಿಕೊಳ್ಬೇಕು. ಹಾಗೆಯೇ ಮನೆಯ ಪೂರ್ವ ಉತ್ತರ ದಿಕ್ಕಿನಲ್ಲಿ ಕಸವನ್ನು ಎಂದಿಗೂ ಇಡಬಾರ್ದು. ಯಾಕಂತಂದರೆ ಈ ದಿಕ್ಕನ್ನು ದೇವಾಲಯದ ಸ್ಥಳವೆಂದು ಪರಿಗಣಿಸಲಾಗ್ತದೆ. ಮನೆಯಲ್ಲಿ ಹಣ ಇಡುವ ಲಾಕರ್ ಒಳಗೆ ಒಂದು ಕನ್ನಡಿಯನ್ನು ಇಡೋದ್ರಿಂದ ಅದರೊಳಗಿರುವ ಹಣ ದುಪ್ಪಟ್ಟಾಗ್ತದೆ ಎಂಬ ನಂಬಿಕೆ ಇದೆ. ಇನ್ನು ಮನೆಯ ದೇವರ ಕೋಣೆಯಲ್ಲಿ ಒಡೆದ ವಿಗ್ರಹಗಳನ್ನು, ಒಡೆದ ಫೋಟೋಗಳನ್ನು ಎಂದಿಗೂ ಇಟ್ಕೊಳ್ಬಾರ್ದು. ಹಾಗೆಯೇ ಮನೆಯಲ್ಲಿ ಒಡೆದು ಹೋದ ಕನ್ನಡಿಗಳನ್ನು, ಫೋಟೋ ಫ್ರೇಮ್ಗಳನ್ನು ಇಟ್ಟುಕೊಳ್ಳೋದ್ರಿಂದ ಆಮೇಲೆ ನಿಂತ ಗಡಿಯಾರಗಳನ್ನು, ವಾಚ್ಗಳನ್ನು ಇಟ್ಟುಕೊಳ್ಳುವುದರಿಂದ ವಾಸ್ತು ದೋಷಗಳು ಉಂಟಾಗ್ತದೆ. ಹೀಗೆ ವಾಸ್ತು ಪ್ರಕಾರ ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಹಣಕಾಸಿನ ಸಮಸ್ಯೆ ಸೇರಿದಂತೆ ಇನ್ನಿತರ ಸಮಸ್ಯೆಗಳೂ ಸಹ ದೂರವಾಗ್ತದೆ.